ಅಲ್ಪಾಯುಷಿಯಾದ ಮಾರ್ಕಾಂಡೇಯನು ಸಾವನ್ನೇ ಗೆದ್ದ ಕಥೆ ಇದು. ಇದನ್ನು ಕೇಳಲು ಬಹಳ ರೋಮಾಂಚಕವಾಗಿದೆ. ಒಂದಾನೊಂದು ಕಾಲದಲ್ಲಿ ಮೃಕಂಡು ಎಂಬ ಮಹಾನ್ ತಪಸ್ವಿ ಮುನಿವರ್ಯರಿದ್ದರು. ಇವರಿಗೆ ಮರುದ್ವತಿ ಎಂಬಾಕೆಯ ಜೊತೆ ಮದುವೆಯಾಗಿ ಬಹಳ ವರ್ಷ ಕಳೆದರೂ ಸಂತಾನ ಭಾಗ್ಯವಿರಲಿಲ್ಲ. ಇದರಿಂದ ದುಃಖಗೊಂಡು ಮಹಾನ್ ಪರಮಭಕ್ತರಾದ ಮೃಕಂಡು ಪರಮೇಶ್ವರನನ್ನು ಕುರಿತು ಘೋರವಾದ ತಪಸ್ಸು ಮಾಡಿದರು. ಆಗ ಶಿವನು ಮೃಕಂಡುವಿನಲ್ಲಿ, ನಿನ್ನ ಭಕ್ತಿಗೆ ನಾನು ಒಲಿದಿದ್ದೇನೆ, ಹೇಳು, ನಿನಗೆ ಮಂದ ಬುದ್ಧಿಯ 100 ವರ್ಷ ಬದುಕುವ ಮಗ ಬೇಕೋ ಅಥವಾ 16 ವರ್ಷ ಬಾಳುವ ಅಲ್ಪಾಯುವಾದ ಸುಜ್ಞಾನಿ ಮಗ ಬೇಕೋ ಎಂದು ಕೇಳಿದನು. ಮೃಕಂಡುವು, ಪರಮದೇವ, ಮೂರ್ಖನಾಗಿ ಬದುಕುವ ಸಂತಾನ ನನಗೆ ಬೇಡ, ಅಲ್ಪಾಯುವಾದರೂ ಸುಜ್ಞಾನಿಯಾಗಿ ಬಾಳುವ ಮಗನನ್ನೇ ನನಗೆ ಅನುಗ್ರಹಿಸು ಎಂದು ಬೇಡಿಕೊಂಡ. ಶಿವನ ವರಪ್ರಸಾದದಿಂದ ಮೃಕಂಡು ದಂಪತಿಗಳಿಗೆ ಮುದ್ದಾದ ಬಾಲಕ ಜನಿಸಿದ. ಅವನಿಗೆ ಮಾರ್ಕಾಂಡೇಯ ಎಂದು ನಾಮಕರಣ ಕೂಡ ಮಾಡಿದರು. ಮಾರ್ಕಾಂಡೇಯ ಅತ್ಯಂತ ತೇಜಸ್ವಿಯಾಗಿ ಬೆಳೆದ. ಚಿಕ್ಕಂದಿನಿಂದಲೇ ವೇದಶಾಸ್ತ್ರ, ಪುರಾಣಶಾಸ್ತ್ರಗಳನ್ನೆಲ್ಲ ಅಧ್ಯಯನ ಮಾಡಿ ಬುದ್ಧಿವಂತನಾದ ಹಾಗೂ ಇವನು ಮಹಾಶಿವ ಭಕ್ತನಾದ. ಆದರೆ ಅವನ 16ನೇ ಹುಟ್ಟುಹಬ್ಬ ಹತ್ತಿರ ಬಂದ ಹಾಗೆ ಅವನ ತಂದೆ ತಾಯಿಯರು ಅಳತೊಡಗಿದರು. ಇದನ್ನು ತಿಳಿದ ಮಾರ್ಕಾಂಡೇಯನು ಅವರಲ್ಲಿ ಪ್ರಶ್ನಿಸಿದಾಗ ಅವರ ತಂದೆ ನಿಜ ಸಂಗತಿಯನ್ನು ಅರುಹಿದರು. ಅದನ್ನು ಕೇಳಿ ಮಾರ್ಕಾಂಡೇಯ ಹೆದರಲಿಲ್ಲ. ಅವನು ತಂದೆಯ ಪಾದಕ್ಕೆ ನಮಿಸಿ, ಅಪ್ಪ, ಈಶ್ವರನ ವರಪ್ರಸಾದದಿಂದ ನಾನು ಹುಟ್ಟಿದೆ. ಅದೇ ವರಪ್ರಸಾದದಿಂದ ನಾನು ಸಾವನ್ನೂ ಜಯಿಸಿ ಬರುತ್ತೇನೆ, ನನಗೆ ಅಪ್ಪಣೆ ಕೊಡಿ ಎಂದು ಹೇಳಿದ. ಪರ್ವತ ತಪ್ಪಲೊಂದರಲ್ಲಿ ಮಾರ್ಕಾಂಡೇಯ ಕುಳಿತು ಶಿವಲಿಂಗದ ಮುಂದೆ ತಪಸ್ಸು ಮಾಡಲಾರಂಭಿಸಿದ. ಅವನ ತಪಸ್ಸಿನ ಮಹಿಮೆಗೆ ಭೂಮಿಯೇ ನಡುಗಲಾರಂಭಿಸಿತು. ಅದೇ ವೇಳೆಗೆ ಅವನ ಆಯುಷ್ಯು ತೀರಿದುದರಿಂದ ಯಮದೂತ ಅವನನ್ನು ಕೊಂಡೊಯ್ಯಲು ಬಂದನು. ಆದರೆ ಅವನಿಗೆ ಮಾರ್ಕಾಂಡೇಯನ ಹತ್ತಿರ ಕೂಡ ಸುಳಿಯಲಾಗಲಿಲ್ಲ. ಅವನು ಯಮಧರ್ಮರಾಯನ ಬಳಿಗೆ ಹಿಂತಿರುಗಿ ಈ ಸಂಗತಿ ತಿಳಿಸಿದ. ಯಮಧರ್ಮನು ಸಿಟ್ಟಿನಿಂದ ತಾನೇ ಅಲ್ಲಿಗೆ ಬಂದು, ಆದರೆ ಶಿವಲಿಂಗ ಹಿಡಿದು ಕುಳಿತಿದ್ದ ಮಾರ್ಕಾಂಡೇಯನ ಬಳಿಗೆ ಮಾತ್ರ ಹೋಗಲು ಅವನಿಗೆ ಸಾಧ್ಯವಾಗಲಿಲ್ಲ. ಸಿಟ್ಟಿನಿಂದ ಯಮಧರ್ಮನು ಮಾರ್ಕಾಂಡೇಯನಿಗೆ, ಮಾರ್ಕಾಂಡೇಯ, ಶಿವಲಿಂಗ ಬಿಟ್ಟು ಇತ್ತ ಬಾ, ನಿನ್ನ ಆಯಸ್ಸು ತೀರಿತು ಎಂದು ಅಬ್ಬರಿಸಿದ. ನಾನು ದೇವರನ್ನು ಬಿಟ್ಟು ಎಲ್ಲೂ ಬರುವುದಿಲ್ಲ ಎಂದು ಹಠ ಹಿಡಿದ ಮಾರ್ಕಾಂಡೇಯ, ಅದು ಹೇಗೆ ಬರುವುದಿಲ್ಲವೋ ನೋಡುತ್ತೇನೆ ಎಂದು ತನ್ನ ಪಾಶವನ್ನು ಬೀಸಿದ. ಆ ಕ್ಷಣ ಪರಮಶಿವನು ಪ್ರತ್ಯಕ್ಷನಾಗಿ, ನಿಲ್ಲು ಯಮಧರ್ಮ ಎಂದು ಕೂಗಿದ. ಯಮನು ವಿಸ್ಮಯದಿಂದ ಹೊರಟು ಹೋದ. ಮಾರ್ಕಾಂಡೇಯ ಮಾತ್ರ ಪರಮಶಿವನ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಪರಮಶಿವನು ಮಂದಸ್ಮಿತನಾಗಿ, ಮಾರ್ಕಾಂಡೇಯ, ನೀನು ನಿನ್ನ ತಪಸ್ಸಿಗೆ ಮೆಚ್ಚಿದೆ, ನೀನು ಚಿರಂಜೀವಿಯಾಗಿ ಬಾಳು ಎಂದು ಆಶೀರ್ವದಿಸಿದ. ಸಾವನ್ನು ಗೆದ್ದ ಮಾರ್ಕಾಂಡೇಯನು ತಂದೆ ತಾಯಿಗಳಲ್ಲಿ ಹಿಂದಿರುಗಿ ತೇಜೋವಂತನಾಗಿ ಖುಷಿಯಿಂದ ಬಾಳಿದನು.
ನಿಮಗೆ ಈ ಸ್ಟೋರಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.